ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹೆಂಡಿರು ಮಕ್ಕಳ ಮೋಹವನ್ನು ಬಿಟ್ಟು ಧರ್ಮವನ್ನೇ ಆಚರಿಸಬೇಕಾದ ಅವಶ್ಯಕತೆಯನ್ನು ಕುರಿತು ಜನಕನಿಗೂ ಪಂಚಶಿಖನಿಗೂ ನಡೆದ ಸಂವಾದವನ್ನು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಮುನ್ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ತಾತ, ಒಳ್ಳೆ ಪ್ರಭುತ್ವವನ್ನು, ಹೆಚ್ಚಾದ ಐಶ್ವರ್ಯವನ್ನು, ದೀರ್ಘಾಯುಷ್ಯವನ್ನು ಪಡೆದವನು ಮೃತ್ಯುವನ್ನು ದಾಟುವುದಕ್ಕೆ ಉಪಾಯವೇನು? ಅದನ್ನು ಕರ್ಮದಿಂದ ಸಾಧಿಸಬಹುದೇ? ಮಹಾ ತಪಸ್ಸಿನಿಂದ ಸಾಧಿಸಬಹುದೇ? ಅದು ಅಧ್ಯಯನದಿಂದ ಸಾಧ್ಯವೇ? ಬೇರೆ ಯಾವುದಾದರೂ ರಸಾಯನ ಸೇವನೆಯಿಂದ ಸಾಧಿಸಬಹುದೇ? ಇವುಗಳಲ್ಲಿ ಯಾವ ಉಪಾಯದಿಂದ ಮನುಷ್ಯನು ತನಗೆ ಬರುವ ಜರಾಮರಣಗಳನ್ನು ಜಯಿಸಬಹುದು ಎಂದನು. ಅದಕ್ಕೆ ಆ ಭೀಷ್ಮನು, ಧರ್ಮರಾಜ, ಈ ವಿಷಯದಲ್ಲಿಯೂ ಹಿಂದೆ ಪಂಚಶಿಖನಿಗೂ ಜನಕನಿಗೂ ನಡೆದ ಸಂವಾದ ರೂಪವಾದ ಇತಿಹಾಸವೊಂದನ್ನು ಉದಾಹರಿಸುವರು. ಒಮ್ಮೆ ವಿದೇಹರಾಜನಾದ ಜನಕನು ವಿದೇಹರಾಜನಾದ ಜನಕನು ವೇದಗಳ ಸಾರವನ್ನೆಲ್ಲ ತಿಳಿದವನು, ಧರ್ಮಾರ್ಥ ವಿಚಾರದಲ್ಲಿ ನಿಶ್ಚಯ ಜ್ಞಾನವುಳ್ಳವನು ಆದ ಪಂಚಶಿಖನೆಂಬ ಮಹರ್ಷಿಯನ್ನು ಕಂಡು, ಈಗ ನೀನು ನನ್ನನ್ನು ಕೇಳಿದಂತೆಯೇ ಪ್ರಶ್ನೆ ಮಾಡುತ್ತಾ, ಮನುಷ್ಯನು ತಪಸ್ಸು, ವೇದಾಧ್ಯಯನ, ಯಜ್ಞ ಯಾಗಾದಿ ಕರ್ಮಗಳು ಇವುಗಳಲ್ಲಿ ಯಾವುದಾದರೂ ಒಂದರಿಂದ ಜರಾಮರಣಗಳನ್ನು ಜಯಿಸಬಹುದೇ? ತನ್ನ ಬುದ್ಧಿಶಕ್ತಿಯಿಂದಾದರೂ ಅದನ್ನು ತಪ್ಪಿಸಿಕೊಳ್ಳಬಲ್ಲನೆ? ಶಾಸ್ತ್ರಜ್ಞಾನದಿಂದ ಅದನ್ನು ತಪ್ಪಿಸಿಕೊಳ್ಳಬಹುದೇ? ಈ ಅಂಶವನ್ನು ನನಗೆ ತಿಳಿಸಬೇಕು ಎಂದನು. ಆಗ ಪಂಚಶಿಖನು ಎಲ್ಲವನ್ನೂ ಪ್ರತ್ಯಕ್ಷವಾಗಿ ಕಾಣುವ ಶಕ್ತಿಯುಳ್ಳವನಾದುದರಿಂದ ಆ ವಿದೇಹ ರಾಜನನ್ನು ಕುರಿತು, ಮಹಾರಾಜ, ಜರಾ ಮರಣಗಳಿಗೆ ಯಾವ ಉಪಾಯದಿಂದಲೂ ನಿವೃತ್ತಿಯಿಲ್ಲ. ಯಾವನು ಅವುಗಳನ್ನು ಜಯಿಸಲಾರನು. ಕಳೆದು ಹೋದ ದಿನಗಳಾಗಲಿ, ರಾತ್ರಿಗಳಾಗಲಿ, ತಿಂಗಳುಗಳಾಗಲಿ ಹಿಂತಿರುಗಿ ಬರುವವಲ್ಲ. ಎಲ್ಲ ಪ್ರಾಣಿಗಳನ್ನು ಕಬಳಿಸುತ್ತಾ ತಾನೊಂದೇ ಬಹುಕಾಲದಿಂದ ಒಂದೇ ಸ್ಥಿತಿಯಲ್ಲಿ ನಡೆದು ಹೋಗತಕ್ಕ ಕಾಲವೆಂಬುದು ಒಂದು ಪ್ರವಾಹದಂತಿರುವುದು. ಆ ಪ್ರವಾಹದಲ್ಲಿ ಎಲ್ಲ ಪ್ರಾಣಿಗಳು ಕೊಚ್ಚಿಕೊಂಡು ಹೋಗುತ್ತಲೇ ಇರುವವು. ಹೀಗೆ ಆ ಪ್ರವಾಹದಿಂದ ಎಳೆಯಲ್ಪಡುವ ಪ್ರಾಣಿಗಳನ್ನು ನಿರಾಧಾರವಾದ ಆ ಸಮುದ್ರದಲ್ಲಿ ಬೇರೆ ಯಾರೂ ಹಿಡಿದು ನಿಲ್ಲಿಸಲಾರರು. ಜರಾ ಮರಣಗಳೆಂಬ ಭಯಂಕರಗಳಾದ ಮೊಸಳೆಗಳು ಅಲ್ಲಿ ಕಾದಿರುವವು. ಇವನನ್ನು ಅದರಿಂದ ತಪ್ಪಿಸಲು ಬೇರೆ ಯಾರೂ ಸಹಾಯಕ್ಕೆ ಒದಗುವವರಿಲ್ಲ. ಇವನು ಮತ್ತೊಬ್ಬರ ಭಾಗಕ್ಕಿಲ್ಲ. ಇವನಿಗೆ ಸಂಸಾರದಲ್ಲಿ ಹೆಂಡಿರು, ಮಕ್ಕಳು ಮೊದಲಾದ ಬಂಧುಗಳೊಡನೆ ಸಂದ ಸಂಬಂಧವೆಂಬುದು ನಾನಾ ಕಡೆಗಳಿಂದ ಬರುವ ಪ್ರಯಾಣಿಕರ ಕೂಟದಂತೆಯೇ ಹೊರತು ಬೇರೆಯಲ್ಲ. ಇವನಿಗೆ ಯಾರೊಡನೆಯೂ ಹಿಂದೆಯಾಗಲಿ ಮುಂದೆಯಾಗಲಿ ಅತ್ಯಂತಿಕ ಸಂಬಂಧವಿಲ್ಲ. ಅವನವನು ಇಂತಹ ಪರಿವಾರಗಳೊಡನೆ ಬಾರಿ ಬಾರಿಗೂ ಸಂಯೋಗ ವಿಯೋಗಗಳನ್ನು ಹೊಂದುತ್ತಿರುವನು.
ಹೀಗೆ ಕಾಲಗತಿಯಿಂದ ಒಟ್ಟುಗೂಡಿದ ಪ್ರಾಣಿಗಳು ಮೇಘಗಳು ಅಕಸ್ಮಾತ್ತಾಗಿ ಬಿರುಗಾಳಿಯಿಂದ ಚದುರಿಸಲ್ಪಡುವಂತೆ ಯಾವುದೋ ಒಂದು ಕಾರಣವನ್ನು ನೆವವಾಗಿಟ್ಟು ತಟ್ಟನೆ ಅಗಲಿಸಲ್ಪಡುವವು. ಎಲ್ಲ ಪ್ರಾಣಿಗಳನ್ನು ಜರಾ ಮರಣಗಳೆಂಬಿವು ತೋಳಗಳಂತೆ ಹಿಡಿದು ಭಕ್ಷಿಸುವವು. ಬಲಶಾಲಿಗಳೆಂದು ದುರ್ಬಲರೆಂದು ಅವು ನೋಡುವುದಿಲ್ಲ, ದೊಡ್ಡವರೆಂದು ಸಣ್ಣವರೆಂದು ನೋಡುವುದಿಲ್ಲ, ಎಲ್ಲರನ್ನು ಭಕ್ಷಿಸಿ ಬಿಡುವುದು. ಎಲ್ಲ ಭೂತಗಳಿಗೂ ಅಸ್ಥಿರತೆಯೇ ಸ್ಥಿರವಾದುದು. ಅಂತಹ ಭೂತಗಳು ಈ ಲೋಕದಲ್ಲಿ ಹುಟ್ಟಿದಾಗ ಸಂತೋಷಕ್ಕಾಗಲಿ, ಸತ್ತಾಗ ದುಃಖಕ್ಕಾಗಲಿ ಕಾರಣವೇನಿದೆ? ನಾನು ಯಾರು, ಎಲ್ಲಿಂದ ಬಂದವನು, ಮುಂದೆ ಎಲ್ಲಿಗೆ ಹೋಗುವೆನು, ಯಾರಿಗೆ ಸಂಬಂಧಪಟ್ಟವನು, ಈಗ ಎಲ್ಲಿರುವೆನು, ಮುಂದೆ ಏನಾಗುವೆನು, ಯಾವ ಕಾರಣಕ್ಕಾಗಿ ಇಲ್ಲಿಗೆ ಬಂದೆನು ಎಂಬುದನ್ನು ಕುರಿತು ಯಾವನು ಚಿಂತಿಸಲೇಬಾರದು. ರಾಜೇಂದ್ರ, ಸ್ವರ್ಗವನ್ನಾಗಲಿ ನರಕವನ್ನಾಗಲಿ ಪ್ರತ್ಯಕ್ಷವಾಗಿ ಕಂಡವರು ಯಾರೂ ಇಲ್ಲ. ಆ ವಿಚಾರದಲ್ಲಿ ವೇದ ವಿಧಿಗಳನ್ನು ನಂಬಿ ಅವುಗಳನ್ನು ಮೀರದೆ ಯಜ್ಞ ದಾನಾದಿಗಳನ್ನು ಮಾಡುತ್ತಿರಬೇಕು ಎಂದನು. ಇದು ಮುನ್ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.